ಕಳೆದೆರಡು ದಿನಗಳಿಂದ ಮೋಡ ಮುಸುಕಿದ ವಾತಾವರಣವಿದ್ದ ರಾಜಧಾನಿಗೆ ವರ್ಷದ ಮೊದಲ ಮಳೆಯ ಸಿಂಚನವಾಗಿದೆ. ನಗರದಲ್ಲಿ ತಾಪಮಾನ ಮತ್ತಷ್ಟು ಇಳಿಕೆಯಾಗಿದೆ. ಸಿಲಿಕಾನ್ ಸಿಟಿಗೆ ವರ್ಷದ ಮೊದಲ ಮಳೆಯ ಸಿಂಚನ. ಮುಂದಿನ 36 ಗಂಟೆ ಮೋಡ ಕವಿದ ವಾತಾವರಣ. ಕಳೆದೆರಡು ದಿನಗಳಿಂದ ರಾಜಧಾನಿಯಲ್ಲಿ ಸೂರ್ಯ ಮಾಯವಾಗಿದ್ದಾನೆ. ಮೋಡ ಮುಸುಕಿದ ವಾತಾವರಣ, ಮೈ ಕೊರೆಯುವ ಚಳಿಯಲ್ಲಿ ನಡುಗುತ್ತಿದ್ದ ಸಿಟಿಗೆ ವರುಣ ಮತ್ತಷ್ಟು ತಂಪೆರೆದಿದ್ದಾನೆ. ನಗರದಲ್ಲಿಂದು ವರ್ಷದ ಮೊದಲ ಮಳೆಯಾಗಿದೆ. ಇಂದು 1.3 ಮಿಲಿಮೀಟರ್ ಮಳೆ ಸುರಿದಿದ್ದು, ತಾಪಮಾನ 18.5 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. ರಿಪಬ್ಲಿಕ್ ಡೇ ರಜೆಯಲ್ಲಿ ಹೊರಗೆ ಕಾಲಿಟ್ಟವರು ಚಳಿಗೆ ನಡುಗಿದ್ರು. ಜಿಟಿಜಿಟಿ ಮಳೆಗೆ ವಾಹನ ಸವಾರರು ಪರದಾಡಿದ್ರು.
ಮಳೆ ಇವಾಗ ಬೀಳ್ತಾ ಇದೆಯಲ್ವಾ, ಜನ ಮಳೆ ಇಲ್ಲ ಅಂತೇಳಿ ನೇರವಾಗಿ ಕ್ಯಾಶುವಲ್ ಆಗಿ ಬಂದ್ಬಿಡ್ತಾರೆ ಹೊರಗಡೆ. ಮಧ್ಯದಲ್ಲಿ ಮಳೆ ಬಂದ್ಬಿಡ್ತಲ್ವಾ, ಎಲ್ರಿಗೂ ತೊಂದರೆ ಆಗ್ತಾ ಇದೆ ಅದರಿಂದ. ತುಂಬ ಟ್ರಾಫಿಕ್ ಬೇರೆ. ಇವತ್ತು ಮಳೆ ಅಂದರೆ ಅಲ್ಲಿ ಇಲ್ಲಿ ಜಾಮ್ ಆಗಿಬಿಡ್ತಾರಲ್ವಾ ಜನ. ಟೂ ವೀಲರ್ ಮೇಲೆ ಹೋಗಂಗಿಲ್ಲ, ಫೋರ್ ವೀಲರಲ್ಲಿ ಹೋಗ್ತಾ ಇರ್ತಾರೆ. ಬಟ್ ಟೂ ವೀಲರ್ ಅಲ್ಲಿ ಇಲ್ಲಿ ಜಾಮ್ ಆಗಿ ಅಲ್ಲಿ ಇಲ್ಲಿ ನಿಂತ್ಕೊಂಡು ಇದು ತೊಂದರೆ ಆಯ್ತು ಅಷ್ಟೇ.
ಇನ್ನು ಮುಂದಿನ 36 ಗಂಟೆಗಳಲ್ಲಿ ಭಾಗಶಃ ಮೋಡ ಕವಿದ ವಾತಾವರಣ ಇರಲಿದ್ದು, ಹಗುರ ಮಳೆಯಾಗುವ ಸಾಧ್ಯತೆ ಇದೆ ಎಂದು ತಜ್ಞರು ಹೇಳಿದ್ದಾರೆ.
ನಾಳಿಂದ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಒಣ ಹವೆ ಮುಂದುವರಿಯುವ ಸಾಧ್ಯತೆಗಳದಾವು. ನಾಳಿಂದ ಬಿಸಿಲು ಬೀಳೋ ಸಾಧ್ಯತೆಗಳು ಕೂಡ ಅದಾವು ಮತ್ತು ಹಗಲಿ ಹೊತ್ತಿನಲ್ಲಿ ಉಷ್ಣತೆ ಏರಿಕೆ ಆಗುವ ಸಾಧ್ಯತೆಗಳು ನಾಳೆಗೆ ಅದಾವು. ಆದರೆ ರಾತ್ರಿ ಹೊತ್ತು ಇನ್ನೂ ಸ್ವಲ್ಪ ಚಳಿ ಇರ್ತೈತಿ.
ಒಟ್ನಲ್ಲಿ ಗಣರಾಜ್ಯೋತ್ಸವದ ರಜೆಯಂದು ಮನೆಯಲ್ಲಿದ್ದವರಿಗೆ ಮಳೆ ಮುದ ನೀಡಿದ್ರೆ, ಹೊರಗೆ ಕಾಲಿಟ್ಟವರು ಥಂಡಿ ಥಂಡಿಯಾದ್ರು. ಲಕ್ಷ್ಮೀ ನರಸಿಂಹ, TV9, Bengaluru.